ಮತ್ತೊಂದು ಕಡೆ ಬಿಜೆಪಿಯವರು ಆರ್ಎಸ್ಎಸ್ ಸಂವಿಧಾನವನ್ನು ಒಪ್ಕೊಳ್ತಾ ಇಲ್ಲ. ಬಿಜೆಪಿಯವರ ಆರ್ಎಸ್ಎಸ್ ಸಂವಿಧಾನ ಇದೆ ನೋಡಿ, ಇದು 1949ರಲ್ಲಿ ಸರ್ದಾರ್ ಪಟೇಲ್ರು ಬ್ಯಾನ್ ಮಾಡಿದ ಮೇಲೆ, ನಿಷೇಧ ಮಾಡಿದ ಮೇಲೆ ಕ್ಷಮಾಪಣೆ ಎಲ್ಲ ಬರ್ಕೊಟ್ಟು ನಾವು ಯಾವುದೇ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸೋದಿಲ್ಲ ಅಂತ ಹೇಳಿ, ಮತ್ತು ನಮ್ಮದು ರಾಜಕೀಯ ಪಕ್ಷ ಅಲ್ಲ, ನಮ್ಮದು ಒಂದು ರಾಷ್ಟ್ರೀಯ ಸಾಂಸ್ಕೃತಿಕ ಪಕ್ಷ, ರಾಜಕೀಯಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿದಂಥ ಆರ್ಎಸ್ಎಸ್ ಅವರ ಸಂವಿಧಾನ ಏನು ವೆಬ್ಸೈಟಲ್ಲಿ ಇತ್ತು, ಈಗ ಆರ್ಕೈವ್ಸಲ್ಲಿದ್ದರೆ ನಿಮಗೆ ಸಿಗುತ್ತೆ. ಆ ಸಂವಿಧಾನದಲ್ಲಿ, ಸ್ವಯಂ ಸೇವಕ ಸಂಘದ ಸಂವಿಧಾನದಲ್ಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, "The Sangh as such has no politics and is devoted to purely cultural work. The individual Swayam Sevaks, however, may join any political party, except such parties as believe in or resort to violent and secret methods to achieve their ends. Person owing allegiance to such parties or believing in such methods shall have no place in Sangh" ಅಂತ ಬಹಳ ಸ್ಪಷ್ಟವಾಗಿ ಆರ್ಎಸ್ಎಸ್ನ ಸಂವಿಧಾನ ಹೇಳುತ್ತೆ. ಆ ಸಂವಿಧಾನದಲ್ಲಿ ಅದು ಆರ್ಟಿಕಲ್ 4 ಬಹಳ ಸ್ಪಷ್ಟವಾಗಿದೆ, ಪಾಲಿಸಿ ಏನು ಆರ್ಎಸ್ಎಸ್ದು ಅಂತ ಹೇಳಿ. ಒಂದು ಕಡೆ ಆರ್ಎಸ್ಎಸ್ ಪ್ರಚಾರಕರಾಗಲಿ ಸ್ವಯಂ ಸೇವಕರಾಗಲಿ ರಾಜಕೀಯ ಪಕ್ಷದ ರಾಜಕೀಯ ಮಾಡಬಾರ್ದು ಅಂತ ಆರ್ಎಸ್ಎಸ್ ಹೇಳಿದ್ರೆ, ಆ ಸಂವಿಧಾನದ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿಯವರೆಲ್ಲ ಇದ್ದಾರೆ. ಮತ್ತೆ ಇನ್ನೊಂದು ಕಡೆ ಆರ್ಎಸ್ಎಸ್ ಹೇಳುತ್ತೆ, ನಾವು ಎಲ್ಲೂ ರಾಜಕೀಯದಲ್ಲಿ ಇಲ್ಲ ಅಂತ ಹೇಳಿ. ಆದರೆ ಪ್ರಧಾನಮಂತ್ರಿ, ರಾಷ್ಟ್ರಪತಿಯಿಂದ ಹಿಡಿದು, ಉಪರಾಷ್ಟ್ರಪತಿಯಿಂದ ಹಿಡಿದು, ಪ್ರಧಾನಮಂತ್ರಿಯಿಂದ ಹಿಡಿದು, ಚೀಫ್ ಮಿನಿಸ್ಟರ್ ಇಂದ ಹಿಡಿದು, ಎಂಪಿ, ಎಂಎಲ್ಎಗಳೆಲ್ಲ ಸಂಘ ಪರಿವಾರದವರೇ ಆಗಿದ್ದಾರೆ ಅಂತ ಹೇಳ್ತಾರಲ್ಲ. ಅಂದರೆ ಪರೋಕ್ಷವಾಗಿ ಆರ್ಎಸ್ಎಸ್ ಇವ್ರನ್ನೆಲ್ಲ ನಿಯಂತ್ರಣ ಮಾಡ್ತಾ ಇದೆ ಅಂತ ಹೇಳ್ತಕ್ಕಂಥದ್ದು ನೋಡಿದಾಗ, ತಾಲಿಬಾನ್ ಅವರು ನೇರವಾಗಿ ಯುದ್ಧ ಮಾಡಿ ಅವರು ಅಧಿಕಾರವನ್ನು ಹಿಡಿದಿದ್ದಾರೆ. ಇವರು ಪರೋಕ್ಷವಾಗಿ ಇವ್ರನ್ನೆಲ್ಲ ಮುಂದೆ ಬಿಟ್ಟು ಆರ್ಎಸ್ಎಸ್ ಅವರು ಅಧಿಕಾರವನ್ನು ಹಿಡಿದಿದ್ದಾರೆ.